ಅರೆ ಅರೆ ತಮ್ಮ, ಓಂ ಶಾಂತಿ. ವಿಚಾರ ಸಾಗರ ಮಂಥನ ಮಾಡಿ ಇಂತಹ ಟಾಪಿಕ್ ತೆಗೆಯಿರಿ. ಅದು ಇಡೀ ಪ್ರಪಂಚದಲ್ಲಿಯೇ ಒಂದೇ ಟಾಪಿಕ್ನ ಬಗ್ಗೆ ಭಾಷಣ ನಡೆಯಬೇಕು. ಇದೇ ನಿಮ್ಮ ಒಗ್ಗಟ್ಟಾಗಿದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮಧುರ ಮಕ್ಕಳೇ, ವಿಚಾರ ಸಾಗರ ಮಂಥನ ಮಾಡಿ ಇಂತಹ ವಿಷಯ ತೆಗೆಯಿರಿ, ಅದು ಇಡೀ ಪ್ರಪಂಚದಲ್ಲಿಯೇ ಒಂದೇ ಟಾಪಿಕ್ನ ಬಗ್ಗೆ ಭಾಷಣ ನಡೆಯಬೇಕು. ಇದೇ ನಿಮ್ಮ ಒಗ್ಗಟ್ಟಾಗಿದೆ.
ಇಡೀ ಪ್ರಪಂಚ ವಿನಾಶವಾಗತ್ತೆ. ಈ ಹಳೆಯ ಶರೀರವನ್ನು ಬಿಡಬೇಕೆಂದು ನಮಗೆ ಗೊತ್ತಿದೆ. ಇದು 84 ಜನ್ಮಗಳ ಹಳೆಯ ಹೊರೆಯಾಗಿದೆ. ಸತ್ಯಯುಗದಲ್ಲಿ ಈ ರೀತಿ ಇರೋದಿಲ್ವಂತೆ ತಮ್ಮ. ಅಲ್ಲಿ ಈಗ ಶರೀರವೂ ಜರ್ಜರೀಭೂತವಾಗಿದೆ. ಅದನ್ನು ಬಿಟ್ಟು ಹೊಸ ಶರೀರವನ್ನು ಪಡೆಯಬೇಕು ಎಂಬುದನ್ನು ಬಾಬಾ ತಿಳಿಸ್ತಾರೆ. ಸಾಕ್ಷಾತ್ಕಾರನೂ ಆಗತ್ತೆ. ಅರಿತುಕೊಳ್ಳುವುದನ್ನು ಸಾಕ್ಷಾತ್ಕಾರವೆಂದು ಹೇಳಲಾಗುತ್ತೆ. ಈಗ ನಮ್ಮ ಹೊಸ ಪೊರೆಯೂ ತಯಾರಾಗಿದೆ. ಈಗ ಹಳೆಯದನ್ನು ಬಿಡಬೇಕು. ಅಲ್ಲಿಯೂ ಹೀಗೆಯೂ ಆಗುತ್ತದೆ. ಆದರೆ ಇದಕ್ಕೆ ಅಮರಲೋಕ ಅಂತ ಹೇಳ್ತಾರೆ. ಅಲ್ಲಿ ಮೃತ್ಯು ಬರೋದಿಲ್ಲ. ಅಂದರೆ ತಾವೇ ಸಮಯದಲ್ಲಿ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಅಲ್ಲಿನ ಉದಾಹರಣೆಯು ಇಲ್ಲಿಯದಾಗಿದೆ. ಆಮೆಯು ಕೆಲಸ ಮಾಡಿದ ನಂತರ ಅಂತರ್ಮುಖಿಯಾಗಿ ಬಿಡುತ್ತೆ. ಈ ಸಮಯದ ಉದಾಹರಣೆಯನ್ನು ಭಕ್ತಿ ಮಾರ್ಗದಲ್ಲಿ ಕಾಪಿ ಮಾಡುತ್ತಾರೆ. ಆದರೆ ಕೇವಲ ಹೇಳಿಕೆಯನ್ನು ತಿಳಿಯುವುದರಲ್ಲಿ ಏನೂ ಇಲ್ಲ. ನೀವಂತೂ ತಿಳಿಯುತ್ತೀರಿ, ರಾಖಿ ಉತ್ಸವ, ದಸರಾ, ದೀಪಾವಳಿ, ಹೋಲಿ ಮೊದಲಾದವುಗಳೆಲ್ಲ ಹಬ್ಬಗಳು ಈ ಸಮಯದ್ದಾಗಿದೆ. ಇದೇ ಭಕ್ತಿ ಮಾರ್ಗದಲ್ಲಿ ನಡೆದಿದೆ ಅಂದಾಗ ಈ ಮಾತುಗಳು ಸತ್ಯಯುಗದಲ್ಲಿ ನಡೆಯೋದಿಲ್ಲ ಅಂತ ಬಾಬಾ ಹೇಳ್ತಾರೆ ತಮ್ಮ. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇಡೀ ಪ್ರಪಂಚ ವಿನಾಶವಾಗುವುದು, ಈ ಹಳೆಯ ಶರೀರವನ್ನು ಬಿಡಬೇಕು ಎಂದು ನಿಮಗೆ ಗೊತ್ತಿದೆ. ಇದು 84 ಜನ್ಮಗಳ ಹಳೆಯ ಪೊರೆ ಅಂದರೆ ಶರೀರಯಾಗಿದೆ. ಸತ್ಯಯುಗದಲ್ಲಿ ಈ ರೀತಿ ಇರೋದಿಲ್ಲ. ಅಲ್ಲಿ ಈಗ ಶರೀರವು ಜಡ ಜಡೀಭೂತವಾಗಿದೆ, ಅದನ್ನು ಬಿಟ್ಟು ಹೊಸ ಶರೀರವನ್ನು ಪಡೆಯುತ್ತೇವೆ ಎಂಬುದನ್ನು ತಿಳಿಸುತ್ತಾರೆ. ಸಾಕ್ಷಾತ್ಕಾರವೂ ಆಗುತ್ತೆ. ಅರಿತುಕೊಳ್ಳುವುದನ್ನು ಸಾಕ್ಷಾತ್ಕಾರ ಎಂದು ಹೇಳಲಾಗುತ್ತೆ. ಈಗ ನಮ್ಮ ಹೊಸ ಪೊರೆಯು ತಯಾರಾಗಿದೆ, ಈಗ ಹಳೆಯದನ್ನು ಬಿಡಬೇಕು. ಅಲ್ಲಿಯೂ ಹೀಗೆಯೂ ಆಗುತ್ತದೆ. ಆದರೆ ಇದಕ್ಕೆ ಅಮರ ಲೋಕ ಎಂದು ಹೇಳಲಾಗುತ್ತೆ. ಅಲ್ಲಿ ಮೃತ್ಯು ಬರೋದಿಲ್ಲ.
ಅಂದರೆ ತಾವೇ ಸಮಯದಲ್ಲಿ ಶರೀರವನ್ನು ಬಿಟ್ಟು ಬಿಡ್ತಾರೆ. ಅಲ್ಲಿನ ಉದಾಹರಣೆಯು ಇಲ್ಲಿಯದ್ದಾಗಿದೆ. ಆಮೆಯ ಕೆಲಸ ಮಾಡಿದ ನಂತರ ಅಂತರ್ಮುಖಿಯಾಗಿ ಬಿಡುತ್ತೆ. ಈ ಸಮಯದ ಉದಾಹರಣೆಯನ್ನ ಭಕ್ತಿ ಮಾರ್ಗದಲ್ಲಿ ಕಾಪಿ ಮಾಡುತ್ತಾರೆ. ಆದರೆ ಕೇವಲ ಹೇಳಿಕೆಯನ್ನ ತಿಳಿಯುವುದರಲ್ಲಿ ಏನೂ ಇಲ್ಲ. ನೀವಂತೂ ತಿಳಿಯುತ್ತೀರಿ, ರಾಖಿ ಉತ್ಸವ, ದಸರಾ, ದೀಪಾವಳಿ, ಹೋಲಿ ಮೊದಲಾದವುಗಳೆಲ್ಲ ಹಬ್ಬಗಳು ಈ ಸಮಯದ್ದಾಗಿದೆ. ಇವೇ ಭಕ್ತಿ ಮಾರ್ಗದಲ್ಲಿ ನಡೆದಿವೆ ಅಂದಾಗ ಈ ಮಾತುಗಳು ಸತ್ಯಯುಗದಲ್ಲಿ ನಡೆಯುವುದಿಲ್ಲ.
ತಂದೆಯೂ ಸಹ ಹಾಗೆ ನೋಡುತ್ತಾರೆ. ತಂದೆಯ ದೃಷ್ಟಿಯೂ ಸಹ ಭ್ರುಕುಟಿಯ ಮಧ್ಯೆ ಹೋಗುವುದು. ಆತ್ಮವಂತೂ ಅತಿ ಸೂಕ್ಷ್ಮ ಬಿಂದುವಾಗಿದೆ. ಕೇಳುವುದು ಸಹ ಅದೇ. ನೀವು ತಂದೆಯನ್ನು ಸಹ ಭ್ರುಕುಟಿಯ ಮಧ್ಯೆ ನೋಡುವಿರಿ. ಬಾಬಾ ಸಹ ಇಲ್ಲಿದ್ದಾರೆ, ಸಹೋದರ ಸಹ ಇಲ್ಲೇ ಇದ್ದಾರೆ. ಈ ರೀತಿ ಬುದ್ಧಿಯಲ್ಲಿರುವುದರಿಂದ ನೀವು ಸಹ ಹೇಗೆ ಜ್ಞಾನಸಾಗರನ ಮಕ್ಕಳು ಜ್ಞಾನಸಾಗರ ಆಗಿಬಿಡುವಿರಿ. ನಿಮಗಾಗಿಯಂತೂ ಬಹಳ ಸಹಜವಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುವವರಿಗೆ ಈ ಅವಸ್ಥೆ ಸ್ವಲ್ಪ ಕಷ್ಟ. ಕೇಳಿಕೊಂಡು ಮನೆಗೆ ಹೋಗಿಬಿಡುವಿರಿ. ಅಲ್ಲಿನ ವಾತಾವರಣವೇ ಬೇರೆಯಾಗಿದೆ. ಇದು ಸಹಜವಾಗಿದೆ. ಬಾಬಾ ಬಹಳ ಸಹಜವಾದ ಯುಕ್ತಿಗಳನ್ನು ತಿಳಿಸುತ್ತಾರೆ. ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ. ಇವರೂ ಸಹ ಸಹೋದರ ಆಗಿದ್ದಾರೆ. ಈ ದೃಷ್ಟಿಯಿಂದ ಕರ್ಮ ಬಂಧನದಿಂದ ಅತೀತ ಆಗಿಬಿಡುವಿರಿ. ಶರೀರವನ್ನು ಸಹ ಮರೆತು ಬಿಡುವಿರಿ. ಕೇವಲ ತಂದೆ ಮಾತ್ರ ನೆನಪಿರುತ್ತಾರೆ. ಇದರಲ್ಲಿ ಪರಿಶ್ರಮ ಪಡೆಯುತ್ತಿರುವಿರಿ. ಆಗ ಪಾಸ್ವಿದಾನರ್ ಆಗುವಿರಿ. ಇಂತಹ ಅವಸ್ಥೆಯಲ್ಲಿ ವಿರಳವಾಗಿ ಕೆಲವರು ಇರುತ್ತಾರೆ. ವಿಶ್ವದ ಮಾಲೀಕರೂ ಸಹ ಅವರೇ ಆಗುತ್ತಾರೆ. 8 ರತ್ನಗಳ ಮಾಲೆ ಸಹ ಇದೆಯಲ್ಲವೇ? ಆದ್ದರಿಂದ ಪುರುಷಾರ್ಥ ಮಾಡಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇದ್ದದ್ದನ್ನು ಕಳೆದರೆ ಸಾಲವಂತ. ಇವರೆಲ್ಲರನ್ನು ಗುಣಿಸಿ ಭಾಗಿಸಿ ಕೂಡಿಸಿ ಕಳೆಯುವವನು ಭಗವಂತ.
ಅಣ್ಣ, ಬಾಬಾ ಹೇಳ್ತಾರೆ, ಸಂಗಮಯುಗಿ ಬ್ರಾಹ್ಮಣರು ಎಷ್ಟು ಶ್ರೇಷ್ಠರಾಗಿದ್ದೇವೆ, ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೇವೆ. ಈ ಸಮಯದಲ್ಲಿ ನಾವು ಈಶ್ವರನ ಸಂತಾನನಾಗಿದ್ದೇವೆ. ನಿಧಾನ ನಿಧಾನವಾಗಿ ವೃದ್ಧಿ ಹೊಂದುತ್ತಿರುತ್ತೆ. ಇಷ್ಟು ಸಹಜ ಮಾತುಗಳು ಸಹ ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ನಾವು ಈಶ್ವರಿಯ ಸಂತಾನರಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ಸ್ವರ್ಗದ ಮಾಲೀಕರಾಗಬೇಕು. ಯಾಕೆಂದ್ರೆ ಆ ತಂದೆಯು ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಕೋಟ್ಯಾಂತರ ವರ್ಷಗಳೆಂದು ಹೇಳುವ ಕಾರಣ ಯಾವುದೇ ಮಾತುಗಳನ್ನ ನೆನಪಿರುವುದಿಲ್ಲ. ಆದ್ದರಿಂದ ತಂದೆ ಬಂದು ನೆನಪು ಮಾಡಿಸುತ್ತಾರೆ. ಮಕ್ಕಳೇ, 5000 ವರ್ಷಗಳ ಮಾತಾಗಿದೆ. ನೀವು ದೇವಿ ದೇವತೆಗಳಾಗಿದ್ದೀರಿ, ಮತ್ತೆ ನಿಮ್ಮನ್ನ ಅರಿತೀರಿ.
ಮತ್ತೆ ನಿಮ್ಮನ್ನ ಅದೇ ರೀತಿ ಮಾಡುತ್ತೇನೆ. ಹೀಗೆ ಸಮ್ಮುಖದಲ್ಲಿ ಕೇಳುವುದರಿಂದ ಎಷ್ಟೊಂದು ಖುಷಿಯಾಗುತ್ತೆ. ಯಾರು ಸುಪುತ್ರ ಬುದ್ಧಿವಂತ ಮಕ್ಕಳ ಇದ್ದಾರೆಯೋ ಅವರ ಬುದ್ಧಿಯಲ್ಲಿರುತ್ತೆ ನಾವು ತಂದೆಯಿಂದ ಅವಶ್ಯವಾಗಿ ಆಸ್ತಿಯನ್ನ ಪಡೆಯಬೇಕು ಎಂದು.
ಸದಾ ನಶೆಯಿರಲಿ. ನಾವು ಸಂಗಮಯುಗಿ ಬ್ರಾಹ್ಮಣರು ದೇವತೆಗಳಿಗಿಂತಲೂ ಶ್ರೇಷ್ಠ. ಏಕೆಂದರೆ ಈಗ ನಾವು ಈಶ್ವರೀಯ ಸಂತಾನ ಮಾಸ್ಟರ್ ಜ್ಞಾನ ಸಾಗರ ಆಗಿದ್ದೇವೆ. ಎಲ್ಲ ವಿಶೇಷತೆಗಳು ಈ ಸಮಯ ನಮ್ಮಲ್ಲಿ ತುಂಬುತ್ತಿವೆ. ತಂದೆ ಏನು ತಿಳಿಯುತ್ತಾರೆ ಅದನ್ನೇ ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ಬಾಕಿ ಯಾವುದನ್ನು ಕೇಳುತ್ತಿದ್ದರೂ ಕೇಳಬೇಡಿ, ನೋಡುತ್ತಿದ್ದರೂ ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ನೋಡಬಾರ್ದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಯಾವುದನ್ನ ನೀವು ಕೇಳುವಿರಿ ಅದನ್ನ ಮತ್ತೆ ಹೊಸಬರು ಬಂದು ಕೇಳುವರು. ಕೆಲವರು ಹೇಳುತ್ತಾರೆ ನಾವು ತಡವಾಗಿ ಬಂದಿದ್ದೇವೆ ಎಂದು. ಅರೆ, ನೀವಂತೂ ಇನ್ನೂ ಸಹ ಫಸ್ಟ್ ಕ್ಲಾಸ್ ಗುಹ್ಯ ಗುಹ್ಯ ಮಾತುಗಳನ್ನ ಕೇಳುವಿರಿ. ಯಾವುದು ಪುರುಷಾರ್ಥ ಮಾಡುವುದರಿಂದಲೇ ಶ್ರೇಷ್ಠ ಪದವಿ ಸಿಗುವುದು ಇನ್ನೂ ಸಹ ಒಳ್ಳೆಯದು. ಮಾಯೆಯಂತೂ ಅಂತ್ಯದವರೆಗೆ ಬಿಡೋದಿಲ್ಲ. ಮಾಯೆಯ ಯುದ್ಧ ನಡೆಯುತ್ತಿರುತ್ತೆ. ಎಲ್ಲಿಯವರೆಗೆ ನೀವು ಜಯ ಸಾಧಿಸುವುದಿಲ್ಲ, ನಂತರ ಅನಾಯಾಸವಾಗಿ ನೀವು ಹೋಗಿಬಿಡುವಿರಿ. ಯಾರು ಎಷ್ಟು ನೆನಪು ಮಾಡುವಿರಿ ತಿಳಿಯುವಿರಿ, ನಾವು ತಂದೆಯ ಬಳಿ ಹೋಗುವೆವು ಎಂದು ಶರೀರ ಬಿಟ್ಟು ಹೋಗುವುದು ಬಾಬಾ ನೋಡಿದ್ದಾರೆ. ಈ ರೀತಿ ಬ್ರಹ್ಮನಲ್ಲಿ ಲೀನವಾಗುವ ಲಕ್ಷ್ಯವಿಟ್ಟಿರುವವರು ಯಾವಾಗ ಶರೀರ ಬಿಡುತ್ತಾರೆ ಆಗ ಸ್ಮಶಾನ ಮೌನವಾಗಿ ಬಿಡುತ್ತೆ. ಬಾಕಿ ಮೋಕ್ಷವಂತೂ ಯಾರು ಪಡೆಯೋದಿಲ್ಲ, ಇಲ್ಲ ವಾಪಸ್ ಹೋಗೋದಿಲ್ಲ. ನಾಟಕದಲ್ಲಂತೂ ಎಲ್ಲ ಪಾತ್ರಧಾರಿಗಳು ಬೇಕಲ್ಲವೇ? ಅಂತ್ಯದಲ್ಲಿ ಎಲ್ಲರೂ ಬಂದು ಬಿಡುವರು. ಯಾವಾಗ ಒಬ್ಬರು ಅಲ್ಲಿರುವುದಿಲ್ಲ ಆಗ ವಾಪಸ್ ಹೋಗುವರು. ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಈಶ್ವರಿಯ ಸೇವೆಯ ಮೂಲಕ ವಿಭಿನ್ನ ಮೇವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅಧಿಕಾರಿ ಆತ್ಮಭವ. ಸೇವೆ ಮಾಡಿದಾಗ ಮೇವು ಸಿಗುತ್ತೆ ಎಂದು ಹೇಳಲಾಗುತ್ತೆ. ಈಶ್ವರಿಯ ಜ್ಞಾನ ಕೊಡುವುದೇ ಈಶ್ವರಿಯ ಸೇವೆಯಾಗಿದೆ. ಯಾರು ಇಲ್ಲಿ ಸೇವೆ ಮಾಡುತ್ತಾರೆ ಅವರಿಗೆ ಅತೀಂದ್ರಿಯ ಸುಖದ ಶಕ್ತಿಗಳ ಖುಷಿಯ ಭಿನ್ನ ಭಿನ್ನ ಮೇವು ಸಿಗುವುದು. ನೀವು ಬ್ರಾಹ್ಮಣರೇ ಇದರ ಅಧಿಕಾರಿಯಾಗಿರುವಿರಿ. ಯಾಕೆಂದ್ರೆ ನಿಮ್ಮ ಕೆಲಸವೇ ಆಗಿದೆ ಈಶ್ವರಿಯ ವಿದ್ಯೆಯನ್ನು ಓದುವುದು ಹಾಗೂ ಓದಿಸುವುದು. ಯಾವುದರಿಂದ ಈಶ್ವರನವರಾಗಿದ್ದೀರಿ. ಆದ್ದರಿಂದ ಇಂತಹ ಈಶ್ವರಿಯ ಸೇವೆ ಮಾಡೋದ್ರಿಂದ ಈಶ್ವರಿಯ ಫಲದ ಅಧಿಕಾರಿಗಳಾದಿರಿ. ಇದೇ ನಶೆಯಲ್ಲಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಂದೆಯ ಜೊತೆಯಲ್ಲಿರುತ್ತಾ ಕರ್ಮ ಮಾಡಿ, ಆಗ ಡಬಲ್ ಲೈಟ್ ಆಗಿರುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.